ಹಲೋ ಗೈಸ್, ಎಲಿಸಾ ಪೆರ್ರಿ ಸಿಕ್ಸರ್ಗೆ ಕಾರ್ ಗ್ಲಾಸು ಪುಡಿ ಪುಡಿ. ಇದನ್ನು ನೋಡಿ RCB ನಾಯಕಿ ಮಂದನಾ ಶಾಕ್. ನಿನ್ನೆ UP warriors ವಿರುದ್ಧ ನಮ್ಮ RCB ತಂಡ 23 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಈ ಮೂಲಕ ಸೀಸನ್ನಲ್ಲಿ ಮೂರನೇ ಗೆಲುವು ನಮ್ಮ RCB ತಂಡ ಕಂಡಿದೆ. ಬಟ್ ಇಲ್ಲಿ ನಮ್ಮ ಎಲಿಸಾ ಪೆರ್ರಿ ಹೊಡೆದಂಥ ಈ ಒಂದು ಸಿಕ್ಸ್ ಈಗ ಕಾರ್ ಗ್ಲಾಸು ಪುಡಿ ಪುಡಿಯಾಗಿದೆ. ನೋಡ್ಬೋದು, ನಮ್ಮ RCB ತಂಡ 187ಕ್ಕೆ 2 ವಿಕೆಟ್ ಕಳೆದುಕೊಂಡಿತ್ತು. ಅದು 18.5 ಓವರ್ ಆಗಿತ್ತು. ಎಲಿಸಾ ಪೆರ್ರಿ ಅವರು 51ರಲ್ಲಿ ಬ್ಯಾಟಿಂಗ್ ಮಾಡ್ತಾಯಿದ್ರು. ಈ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದರೆ ದೀಪ್ತಿ ಶರ್ಮಾ ಅವರ ಬಾಲಿಂಗ್ ಅಂದರೆ 5ನೇ ಬಾಲ್ಗೆ ಸಿಕ್ಸ್ ಹೊಡೆಯೋದ್ರ ಮೂಲಕ ಕಾರ್ ಗ್ಲಾಸ್ ಈಗ ಪುಡಿ ಪುಡಿಯಾಗಿದೆ ಅಂತ ಹೇಳ್ಬೋದು. ನೋಡ್ಬೋದು ಯಾವ ಥರ ಇವರು ಸಿಕ್ಸ್ ಹೊಡೆದ್ರಂತ. ಇದೇ ಒಂದು ಸಿಕ್ಸ್ ನೋಡಿ ಈಗ RCB ಎಲ್ಲ ಶಾಕ್ ಆಗಿದ್ದಾರೆ. ಹೀಗಾಗಿ ಈ ಒಂದು ಸಿಕ್ಸ್ ಕೂಡ ಎಲ್ಲ ಕಡೆ ಈಗ ವೈರಲ್ ಆಗ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.